ನಮಸ್ಕಾರ ತುಮಕೂರು ನನ್ನ ಬಂಧುಗಳೇ, ಇಲ್ಲಿ ನಾನೇನು ತೋರಿಸ್ತಾ ಇದ್ದೀನೋ ಇದು ಶ್ರೀರಾಮ ಮಂದಿರ, ಕೆ ಆರ್ ಬಡಾವಣೆ, ಅಂದರೆ ಬಾರ್ಲೈನ್ ರಸ್ತೆಯಲ್ಲಿರುವ ಈ ಒಂದು ದೇವಾಲಯ. ಇಲ್ಲಿ ನೋಡಿ, 34ನೇ ದಸರಾ ಉತ್ಸವಕ್ಕೆ ನಾವೆಲ್ಲರೂ ಕೂಡ ತಯಾರಾಗ್ತಾ ಇದ್ದೀವಿ. ನೋಡಿ, ಲೈಟಿಂಗ್ಸು ಕೂಡ ಟ್ರಯಲ್ ನೋಡ್ತಾ ಇದ್ದಾರೆ. ಇವರೆಲ್ಲ ನಮಗೆ ಒಂದು ದಾನವಾಗಿ ಫ್ರೀ ಆಫ್ ಕಾಸ್ಟಲ್ಲಿ ₹1 ತೆಗೆದುಕೊಳ್ಳದೆ ನಮಗೆ ಫ್ರೀ ಆಗ್ತಾಯಿದ್ದಾರೆ ಇವರು. ಇವ್ರು ಎಂಥ ಮಹಾನುಭಾವರು ಅಂದರೆ ದೊಡ್ಡ ಮಹಾನುಭಾವರು. ಹಿಂದೆ ನಾವು ಎಲ್ಲ ದೇವ್ರು ಕಾಣ್ತಾಯಿದ್ದೀವಿ, ದೇವ್ರು ಕಾಣ್ತಾಯಿದ್ದೀವಲ್ಲ, ಇವರೇ ನಮಗೆಲ್ಲ ದೇವರುಗಳು. ಏಕೆಂದರೆ ಇವತ್ತೆಲ್ಲ ಲಕ್ಷಾಂತರ ರೂಪಾಯಿ ಆಗೋದನ್ನು ನಮಗೆ ಉಚಿತವಾಗಿ ಆಗ್ತಾಯಿದ್ದಾರೆ ಅಂತಂದರೆ ನಮ್ಮ ತುಮಕೂರಿನ ಹೆಮ್ಮೆ ಅಲ್ವೇ ಬಂಧುಗಳೇ. ನಮ್ಮ ತುಮಕೂರಿನ ನೀರು, ಭೂಮಿ ಏನಿದೆಯೋ ಇವರಿಗೆ ಎಲ್ಲರೂ ಕೂಡ ಆಶೀರ್ವಾದ ಮಾಡಿದೆ. ಅದಕ್ಕೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಟ್ರಯಲ್ಲು ಚೆನ್ನಾಗಿ ಬಿಡ್ತಾ ಇದ್ದಾರೆ, ಇನ್ನೂ ಚೆನ್ನಾಗಿ ಬಿಡ್ತಾರೆ. ಎಲ್ಲ ಹೇಳಿದ್ದಾರೆ, ಎಲ್ಲ ಫ್ರೀ ಮಾಡ್ತೀವಿ ನಾವು, ಏನು ಕೊಡೋದು ಬೇಡ, ಮರ ಗಳ ಮತ್ತೊಂದು ಇನ್ನೊಂದು ಡೀಸೆಲ್ ಮೋಟ್ರ್ ಗೀಟ್ರ್ ಎಲ್ಲ ನಾವೇ ತಂದ್ಕೊಂತೀವಿ ಅಂತೆಲ್ಲ ಹೇಳಿದ್ದಾರೆ ಬಂಧುಗಳೇ. ನೋಡಿ, ನಾನು ತೋರಿಸ್ತೇನೆ ನೋಡಿರಿ, ಎಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಸ್ವಂತ ಖರ್ಚಿನಲ್ಲಿ ಅಷ್ಟು ಚೆನ್ನಾಗಿ. ನೀರು ಕೊಟ್ಟರೆ ಕುಡಿತಾರೆ, ಇಲ್ಲಾಂದ್ರೆ ಅವರೇ ತರ್ಸ್ಕೊಂಡು ಕುಡಿತಾರೆ. ಊಟ ಕೊಟ್ಟರೆ ಊಟ ಮಾಡ್ತಾರೆ, ಇಲ್ಲಾಂದ್ರೆ ಅವರೇ ತರ್ಸ್ಕೊಂತಾರೆ. ಏನು ಯಾವುದು ಏನು ಸಮಸ್ಯೆ ಇಲ್ಲ ಬಂಧುಗಳೇ. ನೋಡಿ, ಖುಷಿ ಆಯಿತು ಇವ್ರನ್ನೆಲ್ಲ ನೋಡಿ, ನಮ್ಗೆ ಖುಷಿ ಆಗ್ತಾಯಿದೆ. ನೋಡಿ, ತುಂಬ ಚೆನ್ನಾಗಿದೆ. ಎಲ್ಲ ಒಳ್ಳೆಯದಾಗಲಿ. ನಮ್ಮ ಚಾಮುಂಡೇಶ್ವರಿ ತಾಯಿ ಇವರೆಲ್ಲರಿಗೂ ಕೂಡ ಆಶೀರ್ವಾದ ಕೊಡಲಿ. ಇವರ ಕುಟುಂಬ ಸಮೇತ ಇವ್ರಿಗೆ ಯಾವಾಗಲೂ ಕೂಡ ದೇವರು ಕಾಪಾಡಲಿ ಎಂದು ಕೂಡ ನಾವು ದಸರಾ ಉತ್ಸವದ ಕಾರ್ಯಕರ್ತರೆಲ್ಲರೂ ಕೂಡ ಆಗಿದ್ದೀವಿ. ಆಗಿದೆ. ಎಲ್ಲ ಒಳ್ಳೆಯದಾಗಲಿ ಬಂಧುಗಳೇ. ಎಲ್ಲ ನೋಡ್ರಿ, ಇವರೆಲ್ಲ ನಮ್ಮ ಬಂಧುಗಳು. ಇವರು ಫ್ರೀ ಆಗ್ತಾಯಿದ್ದಾರೆ ನಮಗೆ, ನಮ್ಮೂರಿನ ಉತ್ಸವ ಅಂತೇಳಿ ಫ್ರೀ ಆಗ್ತಾಯಿದ್ದಾರೆ. ನಮ್ಮ ಕ್ಯಾಸಂದ್ರದವರಾಗಲಿ, ನಮ್ಮ ತುಮಕೂರಿನವರಾಗಲಿ, ಇವರಿಗೆಲ್ಲ ಒಳ್ಳೇದಾಗಲಿ ಅನ್ನೋದು ನಮ್ಮ ಆಸೆ. ಇವರ ಕುಟುಂಬ ಸಮೇತ ಒಳ್ಳೇದಾಗಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಸ್ಪಿಟಲ್ ಕೂಡ ಬಂದಿದ್ದಾರೆ ನೋಡಿ, ಪಾಪ ನಮ್ಮ ಆತ್ಮೀಯರು. ಹಂಗಾಗಿ ಇವರೆಲ್ಲರೂ ಕೂಡ ಒಳ್ಳೇದಾಗಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ. ಜೈ ಕರ್ನಾಟಕ, ಜೈ ಚಾಮುಂಡೇಶ್ವರಿ, ಜೈ ಭಾರತ.